ಅಯ್ಯೋ, ಎಂತರದು ಪ್ಲಾಸ್ಟಿಕ್ ವಾಟರ್ ಬಾಟಲ್ ಫುಲ್.
ಸರ್ ಅದಾರಲ್ಲ, ಸರ್ ಕುಂದಿರ್ತಾರಲ್ಲ, ಶೂಟಿಂಗ್ ಮಾಡಿದ್ರಲ್ಲ.
ಹನ್ನೊಂದುವರೆಗೆ ಇಳಿತಾ? ಆಯ್ತು, ಮೇಲ್ಗಡೆ ಲಿಫ್ಟಲ್ಲೇ ಹೋಗಿ ಲೈಟ್ ಟಚ್ ಅಪ್ ಮಾಡ್ಕೊಂಡು ಬೇಗ ಬನ್ನಿ ಬೇಗ.
ಇಲ್ಲ.
ಅವ್ರು ಅವ್ರು ಹನ್ನೊಂದುವರೆ ಅಂದ್ರೆ ಇವ್ರು ಹನ್ನೊಂದು.
ಸ್ಕೂಲ್ ಯಾವ ಥರ ಇದು వెనక ఫోటో కనపడుతుంది. ఇది క్లియర్ ఉంది.
ಬಾ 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 ಬಾ. ನೀನು ಈ ಕಡೆ ಬಾ, ಅಲ್ಲಿ ಬಾ, ಇಲ್ಲಿ ಬಾ.
ಇವರಿಬ್ಬರು ಇದೊಂದು ಡಯಲ್.
ಇಲ್ಲಿ ಬಾ, ನೀವು ಇಲ್ಲಿ ಬಾ. ಶೂಸ್ ಇಲ್ವಾ?
ಇವರಿಬ್ರು ಟೈ ಕವರ್ ಆಗ್ಬೇಕಂತ.
ಇಲ್ಲಿ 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 ನೀನು ಇಲ್ವಾ? ಒಂದು ನಿಮಿಷ ಬೇಡ, ನೀನು ಅಲ್ಲಿ ಹೋಗು. ಇಲ್ಲ ಇಲ್ಲ, ನೀನು ಮೋಹಿತ್ ಆ ಕಡೆ ಹೋಗು.
ನೀನು ಬರ.
ಮೋಹಿತ್, ನೀನ್ ಆ ಕಡೆ ಹೋಗು.
ನೀನು ಇಲ್ಲಿ ಬಾ, ಇಲ್ಲಿ ಬಾ. ನೀನು ಬಾ ಇಲ್ಲಿ. ಹತ್ರ ಬಾರೋ, ನೀನು ಬಾರೋ, ಹತ್ರ ಬಾರೋ. ಒಂಚೂರು ಹಿಂಗೆ ಹೋಗು, ಒಂಚೂರು.
ತಗೊಳಕ್ಕೆ.
ಹಾಂ.
ಎಸ್, ಸರಿ. ಸ್ವಲ್ಪ ಈ ಕಡೆ ಬನ್ನಿ ಸ್ವಲ್ಪ.
ಕೈ ಬಿಡಮ್ಮ, ಕೈ ಕೈ ಬಿಡು. ಸ್ವಲ್ಪ ನಿಂತ್ತೀರಾ? ನೀನು ಹಿಂಗೆ ಬಾಪ್ಪ, ಆ ಕಾಣಿಸೋ ಥರ ನಿಂತ್ಕೋ. ನೀನು ಇಲ್ಲಿ ಬಾ, ಇಲ್ಲಿ ಬಾ, ಈ ಕಡೆ ಬಾ. ಮಧ್ಯಕ್ಕೆ ನಿಂತ್ಕೋ, ಮಧ್ಯದಲ್ಲಿ. ಹ್ಞೂ.
ಹಾಂ, ಇಲ್ಲ ಪಟ್ಟ ನಿಮಿಷ. ಹಾಂ, ಸ್ವಲ್ಪ
ಒಂಚೂರು ಹಿಂಗೆ ಬಾ. ಹಾಂ, ನೀನು ಒಂಚೂರು ಮುಂದೆ ಬಾಪ್ಪ. ನೀನು ಚೂರು ಮುಂದೆ, ಚೂರು ಮುಂದೆ. ಸರ್, ಓಕೆ, ಸ್ಮೈಲ್ ಮಾಡಬೇಕು. ಸರಿ, ಎಲ್ಲ ಕ್ಯಾಮ್ರಾ ನೋಡಿ, ಈ ಕ್ಯಾಮ್ರಾ ನೋಡಿ, ಎಲ್ಲ ಈ ಕ್ಯಾಮ್ರಾ.
ಎಲ್ಲರೂ ಸ್ಮೈಲ್ ಮಾಡಬೇಕು.
ಸ್ವಲ್ಪ ಬರಲ್ಲ. ಇಲ್ಲ ಇಲ್ಲ,
ನೋ, ಕೇಳಿಸ್ಕೊಡ್ರಪ್ಪ, ಎಲ್ಲರೂ ಇದಾಗಲಿ.
ಸ್ವಲ್ಪ ಹಾಂ, ರೆಡಿ ರೆಡಿ ಸ್ಮೈಲ್ ಮಾಡಿ ಎಲ್ಲರೂ.
Okay, smile, smile. Camera ನೋಡಿ, ಕ್ಯಾಮ್ರಾ ನೋಡಿ ಎಲ್ಲ.
ಓಪನ್ ಸ್ಮೈಲ್ ಇರಲಿ. ಅಲ್ಲಿ ಬಿಡಿ ಎಲ್ಲರೂ, ಅಲ್ಲಿ ಬಿಡಿ. Smile, open smile.
Big smile, big smile. Camera ನೋಡಿ, ಕ್ಯಾಮ್ರಾ ನೋಡಿ, ಈ ಕ್ಯಾಮ್ರಾ ನೋಡಿ, ಈ ಕ್ಯಾಮ್ರಾ ನೋಡಿ, ಈ ಕ್ಯಾಮ್ರಾ ನೋಡಿ, ಸ್ಮೈಲ್ ಮಾಡಿ.
ಇಲ್ಲಿ ನೋಡಿ, ಇಲ್ಲ ಮೈಲ್ ನೋಡು camera. Open smile, open smile.
Smile, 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 smile.
I D card ನೋಡ್ಕೊಡು. I D card ಕಡೆ ನೋಡ್ಕೊ. I D card ಕಡೆ ಕಡೆ ಹಾಕೋ, ಕಡೆ ಹಾಕೋ.
Straight. ಹಾಂ, ಸ್ಟ್ರೈಟ್ ಆಗಿಡು. ಹಾಂ,
ಹಾಂ, ready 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 ready. Smile smile.
ಸ್ಟ್ರೈಟಾಗಿ ನಿಂತ್ಕೊಮ್ಮ. ಲೆಗ್ಸ್ ಕ್ಲೋಸ್ ಮಾಡು, ಲೆಗ್ಸ್ ಸ್ಟ್ರೈಟಾಗಿ ನಿಂತ್ಕೋ.
ಹೀಗೆ ಹೇಗೆ ಹೇಗೆ ಡನ್.
ನಮಸ್ಕಾರ. ಫ್ಲೆಮಿಂಗೋ ಸೆಲೆಬ್ರಿಟೀಸ್ ವರ್ಲ್ಡ್ ಫಿಲ್ಮ್ ಅಕಾಡೆಮಿಯವರು ಈ ಸಂಸ್ಥೆಯನ್ನು ಸ್ಥಾಪಿಸಿ ಸುಮಾರು ಹನ್ನೆರಡು ವರ್ಷ ಆಗಿದೆ. ಈ ಹನ್ನೆರಡು ವರ್ಷದಲ್ಲಿ ದೇವನ್ ಸೋಹಾ ಹಾಗೂ ಅವರ ತಂಡ ಹಲವಾರು ವಿದ್ಯಾರ್ಥಿಗಳಿಗೆ ಈ ಮೀಡಿಯಾದಲ್ಲಿ, ಅಂದರೆ ಆ್ಯಕ್ಟಿಂಗ್ ಆಗಿರ್ಬೋದು, ಡಾನ್ಸ್ ಆಗಿರ್ಬೋದು, film making, script writing, modelling, anchoring, ಈ ಮೀಡಿಯಾದಲ್ಲಿ ಯಾವ ಎಲ್ಲ ಶಾಖೆಗಳಿದೆಯೋ ಎಲ್ಲವನ್ನ ಕವರ್ ಮಾಡುವಂತಹ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಹಲವಾರು ವಿದ್ಯಾರ್ಥಿಗಳನ್ನ ಹೊರತಂದಿದ್ದಾರೆ. ಹಾಗೇನೆ ಪ್ರತಿ ವರ್ಷವೂ ಆಯಾ ತಿಂಗಳಲ್ಲಿ ಯಾವ ಯಾವ ಹಬ್ಬ ಬರುತ್ತೋ, ಎಲ್ಲ ಜಾತಿ, ಎಲ್ಲ ವರ್ಗ, ಎಲ್ಲವನ್ನ ಸರ್ವಧರ್ಮ ಸಮನ್ವಯ ಅನ್ನುವಂಥ ಕಾನ್ಸೆಪ್ಟನ್ನು ಇಟ್ಕೊಂಡು ಪ್ರತಿ ತಿಂಗಳು ಆಯಾ ಹಬ್ಬದ ಆಚರಣೆಗಾಗಿ ಫೋಟೋಶೂಟನ್ನು ಸಹ ಮಾಡ್ತಾ ಇದ್ದಾರೆ. ಸೊ ದೇವನ್ ಸೋಹಾ ಅವರೇ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
Thank you thank you so much.
ನೀವು ಇನ್ನಷ್ಟು ಹೆಚ್ಚು ಹೆಚ್ಚು ಒಳ್ಳೆ ಕಾರ್ಯಗಳನ್ನ ಮಾಡಿ. ಹಾಗೇನೆ ಇಲ್ಲಿ ಸಾಕಷ್ಟು ಕಲಾವಿದರು, ಆಕ್ಟರ್ಸ್, ತಂತ್ರಜ್ಞರು, ಸೆಲೆಬ್ರಿಟಿಗಳು ಎಲ್ಲ ಬಂದು ಇಲ್ಲಿ ತರಬೇತಿಯನ್ನ ನೀಡ್ತಾ ಇದ್ದಾರೆ. ಇನ್ನಷ್ಟು ಹೆಚ್ಚು ಹೆಚ್ಚು ಒಳ್ಳೆ ಕಾರ್ಯಗಳನ್ನ ಮಾಡಿ, ಹೆಚ್ಚು ಹೆಚ್ಚು ಒಳ್ಳೆ ವಿದ್ಯಾರ್ಥಿಗಳನ್ನ ಹೊರತನ್ನಿ. ನಮ್ಮ ಇಂಡಸ್ಟ್ರಿಗೆ ಇದು ಒಂದು ಒಳ್ಳೆ ಹೆಸರಾಗಿ ನಿಲ್ಲಿ.
Thank you ma'am, thank you so much. Welcome to Flamingo. ನೀವು ಇವತ್ತು ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬಂದಿರೋದು ನಮಗಂತೂ ಭಾಳ ಹೆಮ್ಮೆ ಇದೆ, ಭಾಳ ಖುಷಿ ಇದೆ ಮ್ಯಾಮ್. Thank you ma'am. ನನ್ನ ಕಡೆಯಿಂದ ಒಂದು ಕ್ವಶನ್. ಇವತ್ತು two thousand twenty five calendar ಶೂಟ್ನ ನೀವು ಅಟೆಂಡ್ ಮಾಡ್ತಾ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ. ಇದು ಒಂದು ಅಂದರೆ ನಾವು ಸ್ಪೆಷಲ್ ಆಗಿ ಹಬ್ಬಗಳ ಕಾನ್ಸೆಪ್ಟ್ನ ಇಟ್ಕೊಂಡು ಮಾಡ್ತಾ ಇರೋಂಥ ಒಂದು ವಿಷಯ. ಸೊ ಈಗ ನೀವು ಒಂದು ನಿಮಿಷ ಕಂಟಿನ್ಯೂಷನ್ ಅಲ್ಲ ಮ್ಯಾಮ್, ನನ್ನ ಕಡೆಯಿಂದ ಒಂದು ಪರ್ಸನಲ್ ಕ್ವಶನ್. ಇವತ್ತು ನೀವು ನಮ್ಮ ಇನ್ಸ್ಟಿಟ್ಯೂಷನ್ ಬಂದಿದ್ದೀರಾ, two thousand twenty five calendar shoot ಮಾಡ್ತಾ ಇದ್ದೀವಿ, ಸೆಲೆಬ್ರಿಟಿ ಮಾಡ್ಲಾಗಿ ಬಂದಿದ್ದೀರಾ. ನೀವು ಯಾವಾಗ ಮುಂಚೆ ಈ ಥರ ಯಾವುದೋ ಶೂಟ್ ಅಟೆಂಡ್ ಮಾಡಿದ್ದೀರಾ, ಕ್ಯಾಲೆಂಡರ್ ಶೂಟು, ಅಥವಾ ಇದೇ ಮೊದಲನೇ ಸಾರಿನಾ ಅಂತ?
ಕ್ಯಾಲೆಂಡರ್ ಶೂಟು ನೆನಪಿಲ್ಲ. ಮಾಡಿದರೆ ಒಂದು ಯಾವುದು ಮಾಡಿರ್ಬೋದು, ಬಟ್ ನೆನಪಿಲ್ಲ ನನಗೆ.
ಹೌದಾ? ಓಕೆ. ಅಂದರೆ ಇದು ಹಬ್ಬಗಳ ಕಾನ್ಸೆಪ್ಟ್ನೇ ಇಟ್ಕೊಂಡು ಥೀಮ್ ವೈಸ್ ಮಾಡ್ತಾ ಇದೀವಿ. ಈ ಥರ ಥೀಮ್ ವೈಸ್ ಇಟ್ಕೊಂಡು ಯಾವಾಗಲಾದ್ರೂ ಮುಂಚೆ ಶೂಟ್ಸ್ ಮಾಡಿದ್ರ?
ಇಲ್ಲ ಇಲ್ಲ ಇಲ್ಲ, ಈ ಥರ ವೈಸ್ ಇಲ್ಲ. ಅಫ್ಕೋರ್ಸ್ ಆಫರ್ಸ್ ಬಂದಿತ್ತು, ಬಟ್ ಮಾಡೋಕ್ಕಾಗ್ತಾ ಇರೋದು ಇದೊಂದೇ.
ಹ್ಞೂ ಓ, ಹಾಗಾದ್ರೆ ನಮ್ಮದೇ ನಾವೇ ಭಾಗ್ಯವಂತರು ಅಂತ ಹೇಳ್ಬೋದು. <laughs> ನೀವು ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬಂದು ಇವತ್ತು ಆ, ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಫಸ್ಟ್ ಕ್ಯಾಲೆಂಡರ್ ಶೂಟ್ ಅಟೆಂಡ್ ಮಾಡ್ತಾರೆ, ನಮ್ಗೆ ಖುಷಿ actually.
Yes, thank you, thank you.
Ma'am, ಇನ್ನೊಂದು ಕ್ವಶನ್ ನನ್ನ ಕಡೆಯಿಂದ. ನೀವು ತುಂಬ ವರ್ಷಗಳಿಂದ ಸಾಕಷ್ಟು ಸೀರಿಯಲ್ಲು ಫಿಲಮ್ಗಳನ್ನ ಮಾಡಿಕೊಂಡು ಬಂದಂಥ ಲೆಜೆಂಡ್ ಆ್ಯಕ್ಟರ್ಸು. ಈಗ ತುಂಬ ಜನ ಕಲಾವಿದರುಗಳು ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬರ್ತಿದ್ದಾರೆ, ಅಥವಾ ನಾನು ದೊಡ್ಡ ಆರ್ಟಿಸ್ಟ್ ಆಗಬೇಕು ಅಂತ ಹೊಸಬರು ಬರ್ತಾ ಇದ್ದಾರೆ, ಹೀರೋ ಹೀರೋಯಿನ್ಗಳಾಗಬೇಕು, ದೊಡ್ಡ ಪ್ರ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಬೇಕು, ಹಿಂಗೆಲ್ಲ ಅನ್ಕೊಂಡು ಬರ್ತಾರೆ. ಅಂಥವ್ರಿಗೆ ನಿಮ್ಮ ಕಡೆಯಿಂದ ಏನು ಸಜೆಸ್ಟ್ ಮಾಡ್ತೀರಾ?
ಫಸ್ಟು ನಿಮ್ಮ ಗುರಿ ಏನಿದೆಯೋ ಅದ್ರ ಬಗ್ಗೆ ನಿಮ್ಮ ಫೋಕಸ್ ಇರಲಿ ಆ್ಯಂಡ್ ನಿಮ್ಮನ್ನು ನೀವು ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳಿ ಆ್ಯಂಡ್ ನಿಮ್ಮನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ವಿಜುವಲೈಸ್ ಮಾಡಿಕೊಂಡಾಗ ಅದ್ರ ಕಡೆ ಫೋಕಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. And most importantly being grounded, humble, ಗುರು ಹಿರಿಯರು, ದೇವರು ಏನೇನಿದೆಯೋ ಎಲ್ಲ ಎಲ್ಲದರ ಬಗ್ಗೆ ಅತ್ಯಂತ ವಿನಮ್ರತೆಯಿಂದ ನಡ್ಕೊಳ್ಬೇಕು. So just be yourself.
Thank you ma'am, thank you so much.
And of course ಯಾವುದೇ ಕಲೆ ಎಲ್ಲೇ ಆದ್ರೂ being punctual is very important. So ನೀವು ಯಾರನ್ನೇ ಕರೀಲಿ, ಎಲ್ಲೇ ಹೋಗಲಿ, you be on time. ಅವ್ರು ಇರ್ತಾರೋ ಇಲ್ವೋ, ನೀವು you be on time and you show, you set an example.
Ma'am, ಅಂಥವ್ರಿಗೆ ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ ಅಂತ ಹೊಸ ಕಲಾವಿದರುಗಳಿಗೆ?
ಯಾಕಂದರೆ ಇಲ್ಲಿ ಸಮಯನೇ ಎಲ್ಲ. ಸೊ ತಾಳ್ಮೆ ಇಲ್ಲ ಅಂದರೆ ಇಲ್ಲಿ ಏನೂ ಆಗೋದಿಲ್ಲ.
ಹ್ಞೂ
ಸೊ ಹಾಗಾಗಿ ಹಲವಾರು ಕಡೆ ಹೋಗ್ತೀವಿ, ಎಷ್ಟೋ ಫಂಕ್ಷನಿಗೆ ಹೋಗ್ತೀವಿ, ಶುರು ಆಗೋದಿಲ್ಲ.
ಹ್ಞೂ
ಸೊ ಅವಾಗ ತಾಳ್ಮೆ ಬೇಕಾಗುತ್ತೆ. At the same time you also tell them time is important.
ಹ್ಞೂ ಅಲ್ಲ, ನಾನು ಅದ್ರ ಬಗ್ಗೆ ಕೇಳ್ತಾ ಇಲ್ಲ. ಇವಾಗ ಬೇಗ ಸ್ಟಾರ್ ಆಗ್ಬಿಡ್ಬೇಕು ಅಂತ ಅನ್ಕೊಂತಾರೆ ಅಥವಾ
ಅದು ಅವರವರ ತಾ ಟ್ಯಾಲೆಂಟ್ಗೆ ತಕ್ಕ ಹಾಗೆ.
ಹಾಂ
ಅಂದರೆ ನೀವು ಅಲ್ಲಿ ಇರಬೇಕಲ್ಲ, ಅಲ್ಲಿ ರೀಚ್ ಆಗ್ಬಿಟ್ಟು ಬರಬಾರ್ದು.
ಹಾಂ ಹೌದು.
So you have to stay there.
Yes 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 fine ma'am, thank you so much. ನಿಮ್ಮ ಆಶೀರ್ವಾದ, ಪ್ರೋತ್ಸಾಹ, ಸಪೋರ್ಟ್ ಯಾವಾಗಲೂ ನಮ್ಮ ಇನ್ಸ್ಟಿಟ್ಯೂಷನ್ ಮೇಲೆ, ಹೊಸ ಕಲಾವಿದರ ಮೇಲೆ, ನಮ್ಮ ಸ್ಟೂಡೆಂಟ್ಸ್ಗಳ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಇವತ್ತು ನಿಮ್ಮನ್ನು ತೊಗೊಂಡು ನಾವು ಕ್ಯಾಲೆಂಡರ್ ಶೂಟ್ ಮಾಡ್ತಿರೋದು ನಮ್ಗೆ ತುಂಬ ಖುಷಿ ಇದೆ. I am very happy for that. I am very happy.
Thank you, good luck.
Thank you so much for coming. Yes.
Okay, ಒಂದು ಒಂದು ಕ್ವಶನ್ ಸರ್. ಭಾಳಷ್ಟು ಇನ್ಸ್ಟಿಟ್ಯೂಟ್ಗಳಿದ್ದಾವೆ, ಒಂದೊಂದು ಕಡೆ ಆಸೆ ಹುಟ್ಟಿಸ್ತಾರೆ, ಅಡ್ಮಿಷನ್ ಆದರೆ ಸಾಕು ಹಂಗಂತದ್ದು.
ಹ್ಞೂ
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಸರ್.
ಇವ್ರು ಇವ್ರು ಕೇಳ್ತೀನಿ,
I don't want to.
ಹ್ಞೂ ಹೇಳಿ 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 ಹೇಳಿ.
ನೀವು ನೀವು ಕ್ಲಿಯರ್ ಕ್ಲಿಯರ್ ಕ್ಲಾರಿಫೈ ಕೊಡಿ.
ಯಾ ಹ್ಞೂ
ಅಡ್ಮಿಷನ್ ಆದರೆ ಸಾಕು ಅಂತೇಳಿ ಭಾಳಷ್ಟು ಜನ ಇರ್ತಾರೆ.
ಹ್ಞೂ ಹ್ಞೂ
ಅಂಥ ಇನ್ಸ್ಟಿಟ್ಯೂಟು ಅಥವಾ ಹುಡುಗರಿಗೆ, ಹೊಸಬ್ರಿಗೆ ಏನು ಆನೆಸ್ಟಾಗಿ ನೋಡ್ಕೊಳ್ಬೇಕಂತ, ಏನು ಚೆಕ್ ಮಾಡ್ಬೇಕಂತೇಳಿ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳ್ತೀರಿ?
ಹ್ಞೂ ಮಾತಾಡ್ಬೋದಾ ಸರ್?
ಮಾತಾಡಿ.
ನೋಡಿ, ಈಗಿನ ಕಾಲದಲ್ಲಿ ಎಲ್ಲಿ ಯಾರೂ ದಡ್ರಲ್ಲ.
ಹ್ಞೂ.
ಫಸ್ಟ್ ಪಾಯಿಂಟು, ಪ್ರತಿಯೊಬ್ಬರು ಬುದ್ಧಿವಂತರು.
ಎಸ್
ನೀವು ಹತ್ತು ರೂಪಾಯಿ ಒಬ್ಬರ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂದರೆ ಹತ್ತು ರೂಪಾಯಿಗೆ ನೂರು ರೂಪಾಯಿನ ಎಕ್ಸ್ಪೆಕ್ಟೇಷನ್ ಮಾಡೋದು.
ಎಸ್ ಎಸ್
ಅಂಥದ್ರಲ್ಲಿ ಒಂದು ಅಡ್ಮಿಷನ್ ಆಗಲಿ ಅನ್ನೋ ಕಾರಣಕ್ಕೆ ಸುಮ್ಮ ಸುಮ್ಮನೆ ಯಾರೂ ದುಡ್ಡು ಬರಲಿ ಅನ್ನೋ ಕಾರಣಕ್ಕೆ ಅಡ್ಮಿಷನ್ ಮಾಡ್ಕೊಂಬಿಡಿ, ಹಂಗೆ ಹಿಂಗೆ ಆಸೆ ತೋರಿಸೋದು ಅಂದ ತಕ್ಷಣನೂ ನಂಬೋದಕ್ಕೆ ಅವ್ರು ಯಾರು ದಡ್ರಲ್ಲ, ಫಸ್ಟ್ ಪಾಯಿಂಟ್.
ಎಸ್
ಆಮೇಲೆ ಒಂದು ನಿಮಿಷ, ಅಂಥದ್ದೇನಾದರೂ ಆಯಿತು ಅಂತ ಅಂದಾಗ ಅಫ್ಕೋರ್ಸ್ ಅದು ವಿಷಯ ಏನು ಅಂತ ತಿಳ್ಕೊಂಡು ಅದ್ರಲ್ಲಿ ಎಷ್ಟು ಸತ್ಯ ಸತ್ಯತೆಗಳಿದ್ರೆ ಮಾ ಇದು ನಡೆದ್ರೆ ತಪ್ಪೇನಿಲ್ಲ.
ಹ್ಞೂ
ಈಗ ನೋಡಿ, ಅವಕಾಶ ಬೇಕು ಅಂತ ಅಂದ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಅದು ತಕ್ಕನಂಗೆ ಟ್ಯಾಲೆಂಟ್ ಬೇಕಲ್ವ.
ಎಸ್.
ಇವಾಗ ಅದ್ರ ತಕ್ಕನಂಗೆ ಕಲಿ ಕಲಿಬೇಕು, ಕಲಿತು ಅವ್ರು ಪರ್ಫಾರ್ಮರ್ ಆಗಿರಬೇಕು. ಆಮೇಲೆ ಇವಾಗ ಫಾರ್ ಎಕ್ಸಾಂಪಲ್ ಅವಕಾಶ ಇದೆ, ನೀವು ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳೋರಿದ್ರೆ ಖಂಡಿತ ಮಾಡ್ಕೊಳ್ಳಿ, ಯಾಕೆ ಮಾಡಬಾರ್ದು? ಈಗ ಅವಕಾಶ ಕೊಡೋದು ನಿಜ ಅಲ್ವಾ? ಈಗ ಅಡ್ಮಿಷನ್ ಮಾಡಿ ಅಂತ ಅಂತಿರೋದು ಲಂಚ ಕೊಡಿ ಅಂತ ಏನು ಕೇಳ್ತಿಲ್ವಲ್ಲ, ಕ್ಲಾಸ್ ಕಲ್ತ್ಕೊಳ್ಳಿ, ಅದಕ್ಕೆ ದುಡ್ಡು ಕೊಡಿ ಅಂತ ಅಲ್ವಾ? ಇವಾಗ ದುಡ್ಡು ತಗೊಳ್ದೆ ಯಾರು ಫ್ರೀಯಾಗಂತೂ ಹೇಳ್ಕೊಡಲ್ವಲ್ಲ. ಅವ್ರಿಗೂ ಪಾಪ ಟೀಚರ್ಸು ಸಂಬಳ ಕೊಡಬೇಕಾಗತ್ತೆ, ಬಾಡಿಗೆ ಕಲ್ ಇಡಬೇಕಾಗತ್ತೆ.
ಈ ಕಡೆ ಕ್ವಶನ್ಸ್ ಅದಲ್ಲ ಸರ್, ಯಾಕಂದರೆ ಅಡ್ವಾನ್ಸೇ ಆಸೆ ಹುಟ್ಟಿಸ್ಬಿಡ್ತಾರೆ, ನೀವು ಸೆಲೆಬ್ರೇಟ್ ಮಾಡ್ತೀವಿ, ನಿಮ್ಗೆ ಅವಕಾಶ ಕೊಡಿಸ್ತೀವಿ.
ಹಾಂ ಹ್ಞೂ ಅದೆಲ್ಲ ತಪ್ಪು, ಅದೆಲ್ಲ ಕಂಪ್ಲೀಟ್ಲಿ ಫೇಕು. ಸೆಲೆಬ್ರಿಟಿ ಯಾರೂ ಮಾಡೋಕ್ಕಾಗಲ್ಲ, ಅವರೇ ಆಗ್ಬೇಕಷ್ಟೆ.
ಇನ್ನು yeah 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 yeah
ಈಗ ಸೆಲೆಬ್ರಿಟಿ ಎಲ್ಲರೂ ಇದು ಮಾಡಂಗಿದ್ರೆ, ದುಡ್ಡು ತೊಗೊಂಡು ಮಾಡಂಗಿದ್ರೆ ಕೋಟ್ಯಾಧೀಶ್ವರೆಲ್ಲ ಫಸ್ಟ್ ಸೆಲೆಬ್ರಿಟಿನೇ ಆಗಿರೋರು, ದುಡ್ಡಿರೋರೆಲ್ಲ ಸೆಲೆಬ್ರಿಟಿಗಳಾಗಿರೋರು.
yes yes
ಅದೆಲ್ಲ ಖಂಡಿತ ಫೇಕ್ ಅದೆಲ್ಲ. ಬಟ್ ಇನ್ನೊಂದು, ಏನೇ ಆಕಾಶ ತೋರಿಸಿ ನಾವೇನೇ ಸುಳ್ಳುಗಳು ಹೇಳಿದ್ರು ಕೂಡ, ಯಾರೇ ಏನೇ ಹೇಳಿದ್ರು ನಂಬುವಷ್ಟು ಜನರು ದಡ್ರಲ್ಲ ಅಂತ ನಮ್ಮ ಪಾಯಿಂಟ್.
yes.
ಅದಂತೂ ಸತ್ಯ. ಇವತ್ತು ಎಲ್ಲರೂ ಫಾಸ್ಟ್ ಫಾರ್ವರ್ಡು, ಏನು ನಡೀತಾ ಇದೆ ಏನು ನಡೀತಾ ಇದೆ ಎಲ್ರಿಗೂ ಗೊತ್ತಾಗುತ್ತೆ, ಈಸಿಯಾಗಿ ಐಡೆಂಟಿಫೈ ಮಾಡ್ತಾರೆ.
ನಿಮ್ಮ ಕ್ಲಾಸಲ್ಲಿ ಏನೇನಿದೆ ಸ್ಪೆಷಲ್, ಏನೇನು ಕಲಿಸ್ತೀರಾ ಅಂತ?
Acting, dance, modelling, film direction, anchoring ಇವೆಲ್ಲ ಇದೆ. ಮತ್ತು ಫೋಟೋಶೂಟ್ಸು ಅಂದರೆ ಪೋರ್ಟ್ಫೋಲಿಯೋ ಎಲ್ಲ ಮಾಡ್ಕೊಡೋದು. ಹಾಂ ಸರ್, ವೀಕ್ ಡೇಸು, ವೀಕೆಂಡ್ ಬ್ಯಾಚು ಎಲ್ಲ ಥರನೂ ಇದೆ ಸರ್.
ಬೇರೆ ಊರುಗಳಿಂದ ಬಂದಂಥ ಹುಡುಗರಿಗೆ?
ಬೇರೆ ಊರಂದರೆ ಇವಾಗ ನೋಡಿ, ಎಲ್ಲನೂ ನಾವು ನೋಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಎಲ್ಲ ಜವಾಬ್ದಾರಿಗಳನ್ನು ತೊಗೊಳಕ್ಕಾಗಲ್ಲ.
ಹ್ಞೂ
ಅದ್ರ ಸಲುವಾಗಿ ಇವಾಗ ಪಕ್ಕ ಅಕ್ಕಪಕ್ಕದಲ್ಲಿ ಪಿ ಜಿ ವ್ಯವಸ್ಥೆಗಳಿರ್ತವೆ, ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಹ್ಞೂ
ಅದು ಅದರದ್ದು ನಮ್ಮದೇ ಲಿಂಕ್ಗಳು ಕಾಂಟ್ಯಾಕ್ಟ್ಗಳಿರುತ್ತೆ, ನಾವು ಕೊಡ್ತೀವಿ, ಮಾಡಿಸ್ಕೊಡ್ತೀವಿ, ಏನು ತೊಂದರೆ ಇಲ್ಲ. ಹಂಗಂದ್ಬಿಟ್ಟು ಕಂಪ್ಲೀಟ್ ಬೇರೆಯವರಿಂದ ಬರ್ತಾರೆ ಅಂತ ಎ ಟು ಝೆಡ್ ನಾವು ಅವ್ರ ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕೆ ಸಾಧ್ಯ ಇಲ್ಲ.
ಒಂದು ಇನ್ಸ್ಟಿಟ್ಯೂಟ್ ಕಲಿಸೋದೊಂದೇ ಜವಾಬ್ದಾರಿ.
ಖಂಡಿತ ಖಂಡಿತ.
ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಹೇಳ್ಬೋದಾ?
ಕಾಂಟ್ಯಾಕ್ಟ್ ನಂಬರು ನಿಮಗೆ ಗೂಗಲಲ್ಲಿ ಸಿಗುತ್ತೆ, ತೊಗೋಬೋದು, ಎಲ್ಲ ಸಿಗುತ್ತೆ ಗೂಗಲಲ್ಲಿ.
ಅಡ್ರೆಸ್ ಅಥವಾ ಏನಾದರೂ ಹೆಸರು ಹೇಳ್ಬಿಡಿ ಒಂದು sir.
Flamingo Celebrities World Film Academy, Basaveshwara Nagar.
Thank you sir. Thank you ma'am.
ಇರಿ ಮ್ಯಾಮ್, ನೀವು ಕ್ಯಾಮ್ರಾ.